Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಅವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಮಾಡ್ತಾರೆ, ಹಾಕ್ತಾರೆ, ಅದರಿಂದ ಏನು ಯೂಸ್ ಆಗಲ್ಲ. ಬಟ್.
ಸಂಘಟನೆಯ ಮೂಲಕ ಅವರಿಗೆ.
ರಕ್ತದಾನದ ಅರಿವನ್ನು ಸಮಾಜಕ್ಕೆ ತಿಳಿಸಿಕೊಟ್ಟಿರ್ತಾರೆ.
ನಮ್ದು ಶಿವಾಜಿ ಯುವಸೇನೆ ನಮ್ಮ ಅಣ್ಣಪ್ಪನವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದು ಎರಡನೇ ವರ್ಷ ನಾವು ಈ ಕ್ಯಾಂಪ್ ಮಾಡ್ತಾ ಇರೋದು.
ಬಿಡಿ ಮಾಡ್ರಿ.
ಸೊ ನಾವು ಏನ್ ಒಂದೆರಡು ಮಾತಾಡಕ್ ಬಯಸ್ತೀನಿ ಅಂತ ಹೇಳಿದ್ರೆ, ನಮ್ಗೆ ಬ್ಲಡ್ ರಿಕ್ವೈರ್ಮೆಂಟ್ ಇರ್ಬೇಕಾದ್ರೆ ನಮ್ಗೆ ಅವಾಗ್ಲೇ ಅದ್ರದ್ದು ಮಹತ್ವತೆ ಗೊತ್ತಾಗೋದು. ನಾವು ಸಡನ್ ಆಗಿ ಬ್ಲಡ್ ಬೇಕು ಅಂತ ಹೇಳಿದಾಗ ನಾವು ಎಲ್ಲಾರು ಜನರು ಕಕ್ಕಬಿಕ್ಕಿ ಆಗ್ತಾರೆ. ನಾವು ಇಲ್ಲಿಂದ ಬ್ಲಡ್ ಬೇಕು ಅಂತ ಹೇಳಿದ್ರೆ ನಮ್ಗೆ ಒಂದು ಇಲ್ಲಿ ನಮ್ಗೆ ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಮ್ಗೆ ವಿರಾಜಪೇಟಲ್ಲೂ ಇದೆ, ಗೋಣಿಕೊಪ್ಪದಲ್ಲೂ ಇದೆ, ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ಅದರಲ್ಲಿ ಲಿಮಿಟೆಡ್ ಸ್ಟಾಕ್ಸ್ ಇಟ್ಟಿರ್ತಾರೆ. ನಮ್ಗೆ ಜನರಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬ್ಲಡ್ ಬೇಕಂದಾಗ ಒಂದು ಮೈಸೂರು ಜೀವಧಾರ ಅಲ್ಲಿ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಒಂದು ಮಡಿಕೇರಿ ಮೇನ್ ಬ್ರಾಂಚ್ ಇದೆ. ನಮ್ ಡಾಕ್ಟರ್ ಕರ್ಮಯ್ಯ ಅವರು ಇಲ್ಲ, is a big source of support for us. Doctor Ravi Karmaiah ಅವರು ಯಾವಾಗ್ಲೂ ನಾವು ಒಂದು ಫೋನ್ ಮಾಡಿದ್ರೆ ಅವರು ಸಾಮಾನ್ಯವಾಗಿ ನಮ್ಗೆ ಬ್ಲಡ್ ಅವೈಲಬಿಲಿಟಿ ಇದ್ರೆ ನಮ್ಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಾರೆ. ಇವಾಗ ಅವೈಲಬಿಲಿಟಿ ಎಲ್ಲಿಂದ ಬರುತ್ತೆ? ಅದೇ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತಾ ಇದ್ವಿ, ಎಷ್ಟು ಬ್ಲಡ್ ಬೇಕಾಗುತ್ತೆ ಅಂತ. ಅವ್ರು ಹೇಳ್ತಾ ಇದ್ದಾರೆ ನಡ್ಸಕ್ಕೆ ಆಲ್ಮೋಸ್ಟ್ 500 ಯೂನಿಟ್ಸ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗ 500 ಯೂನಿಟ್ ಬೇಕಾಗುತ್ತೆ ಅಂತ ಹೇಳಿದಾಗ ಎಲ್ಲಿಂದ ಬರುತ್ತೆ? ಅವರು ರೀಪ್ಲೇಸ್ಮೆಂಟ್ ಕೇಳ್ತಾರೆ. ನಾವಿವಾಗ ಒಂದು ಬ್ಲಡ್ ಬೇಕು ಅಂತ ಹೇಳಿದಾಗ, ಒಂದು ಪ್ರತಿ ಬ್ಲಡ್ ಗ್ರೂಪ್ ಬೇಕು ಅಂತ ಹೇಳಿದಾಗ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಅದಕ್ಕೆ ಚಾರ್ಜಸ್ ಇರುತ್ತೆ. ನಾವು ಇವಾಗ ಜನರಲಿ ಪ್ರಶ್ನೆ ಬರುತ್ತೆ, ಏನಕ್ಕೆ ಚಾರ್ಜ್ ಇಸ್ಕೊಳ್ತಾ ಇದ್ದಾರೆ, ನಾವು ಡೊನೇಷನ್, ನಾವು ಬ್ಲಡ್ ರೀಪ್ಲೇಸ್ ಮಾಡ್ತಾ ಇದೀವಲ್ಲ ಅಂತ. ಬ್ಲಡ್ ತಕೊಂಡ ತಕ್ಷಣ ಅದನ್ನ ನಾವು ಪೇಷಂಟ್ಗೆ ಕೊಡಕ್ಕಾಗಲ್ಲ. ಆ ಬ್ಲಡ್ ನ ತೆಗೆದ್ಬಿಟ್ಟು ಅದನ್ನ ಪ್ರೋಸೆಸ್ ಮಾಡ್ಬೇಕು. ಅದರಲ್ಲಿ HIV, HBsAg, anti HCV, syphilis ಹಲವಾರು ಟೆಸ್ಟ್ಗಳು ಮಾಡ್ಬೇಕು. ಅದು ಬ್ಲಡ್ ಟ್ರಾನ್ಸ್ಫ್ಯೂಷನ್ಗೆ ಸೇಫಾ ಅಂತ ನಾವು ಫಸ್ಟ್ ಎಸೆಸ್ ಮಾಡಬೇಕು. ಇದಕ್ಕೆ ಒಂದು ಚಾರ್ಜಸ್ ಇರುತ್ತೆ. ಇದು someone will have to bear the charges. ಅದಲ್ಲದೆ ರಿಪ್ಲೇಸ್ಮೆಂಟ್ ಕೊಡ್ಬೇಕಾಗುತ್ತೆ. ಇವಾಗ ರಿಪ್ಲೇಸ್ಮೆಂಟ್ ಪ್ರಶ್ನೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇವಾಗ ಕಷ್ಟದಲ್ಲಿರ್ತೀವಿ, ಯಾರೋ ಅಲ್ಲಿ ಪೇಷಂಟ್ ನಮ್ದು ಸ್ವಂತದವ್ರು ಅಡ್ಮಿಟ್ ಆಗಿರ್ತಾರೆ, ನಾವು ತಕೊಂಡ್ ಬರಕ್ ಹೋಗ್ತಾ ಇರ್ತೀವಿ, ಆವಾಗ ನಾವು ಅಲ್ಲಿ ಹೋಗಿ ರಿಪ್ಲೇಸ್ಮೆಂಟ್ ಕೊಡಕ್ಕಾಗಲ್ಲ. ಸೊ ಈ ಡೊನೇಷನ್ ಕ್ಯಾಂಪ್ಗಳು ನಾವು ಮಾಡಿದಾಗ ಅವ್ರಿಗೆ ಅಡಿಕ್ವೇಟ್ ಸ್ಟಾಕ್ಸ್ ಇದ್ದಾಗ ಅವರು ಕೊಡ್ತಾರೆ, ಅವರು ರಿಪ್ಲೇಸ್ಮೆಂಟ್ ಸಾಮಾನ್ಯವಾಗಿ ಕೇಳಲ್ಲ. ಅವ್ರಿಗೆ ಶಾರ್ಟೇಜ್ ಯಾವಾಗ ಇರುತ್ತೋ ಅವಾಗ ಅವ್ರಿಗೂ ಏನು ಮಾಡೋಕ್ಕಾಗಲ್ಲ, ಅವರು ಈ ಚಾರ್ಜಸ್ ಮೇಲೆ ಅವರು ರಿಪ್ಲೇಸ್ಮೆಂಟ್ ಕೇಳ್ತಾರೆ. ಅದಕ್ಕೆ ಈ ತರ ಹಲವಾರು ಕ್ಯಾಂಪ್ಗಳು ನಾವು ಮಾಡ್ತಾ ಇದ್ರೆ ಅವ್ರಿಗೆ ಬೇಕಾದಷ್ಟು ಬ್ಲಡ್ ಇದ್ದಾಗ ನಮ್ಗೆ ಈ ಕಷ್ಟದ ಪರಿಸ್ಥಿತಿಯಲ್ಲಿ ಈ ರಿಪ್ಲೇಸ್ಮೆಂಟ್ ಕೊಡೋ ಒಂದು ಸಂದರ್ಭ ಬರಲ್ಲ. ಸೊ ಅದಕ್ಕಾಗಿ ನಾವು ಈ ತರ ಕ್ಯಾಂಪ್ ನ ಎಂಕರೇಜ್ ಮಾಡ್ಬೇಕು, ನಾವು ಕಮ್ಯುನಿಟಿ ಲೆವೆಲ್ ಅಲ್ಲಿ ಇದನ್ನ ಪ್ರೋತ್ಸಾಹ ಮಾಡ್ಬೇಕು, ಮತ್ತೆ ಆದಷ್ಟು ಕ್ಯಾಂಪ್ಗಳು ಬರ್ತಾ ಇರ್ಬೇಕು. ಅದು ಇನ್ನೊಂದು ನಾವು ನೋಟಿಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಪ್ರತಿ ಸತಿ ಹೋದಾಗ ಕೊಟ್ಟವರೇ ಕೊಡ್ತಾ ಇರ್ತಾರೆ ಡೊನೇಷನ್. ಬ್ಲಡ್ ಡೊನೇಷನ್ ಅಂತ ಹೇಳಿದ್ರೆ ಸೇಮ್ ನಮ್ಮ ಅರುಣ್ ಅವ್ರು ಕೂತಿದ್ದಾರೆ, ಅವರು 36 ಸತಿ ಕೊಟ್ಟಿದ್ದಾರೆ, ಅಲ್ಲಿ ಅವರು ಮೇಡಮ್ ಒಬ್ರಿದ್ದಾರೆ, ಅವರು 26 ಸತಿ ಕೊಟ್ಟಿದ್ದಾರೆ. ಸೊ ಕೊಡೋರೇ ಕೊಡ್ತಾ ಇದ್ದಾರೆ ಬ್ಲಡ್. ಸೊ ಇದರಲ್ಲಿ ನಾವು ಒಂದು ಜನಜಾಗೃತಿ ಉಂಟು ಮಾಡ್ಬೇಕು. ಇವಾಗ ಒಬ್ರು ಎಷ್ಟು ಸತಿ ಕೊಡ್ಬೋದು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಹೆಲ್ದಿ ಆಗಿರೋ individual once in 3 months donate ಮಾಡಬಹುದು, ಮಾಡ್ಬೇಕು ಅಂತಲ್ಲ, ಮಾಡಬಹುದು. ಫಿಮೇಲ್ಸ್ ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, because in the menstruating age group ಅವ್ರಿಗೆ ಐರನ್ ಲಾಸ್, ಬ್ಲಡ್ ಲಾಸ್ ಆಗ್ತಾ ಇರೋದ್ರಿಂದ 4 to 5 months ಅಂತ ಹೇಳ್ತೀವಿ. ಮೇಲ್ಸ್ ಅಲ್ಲಿ ಅಪ್ ಟು 3 ಮಂತ್ಸ್ ಅಂತ ಹೇಳ್ತೀವಿ. ಬೇರೆ ಏನೋ ತೊಂದರೆ ಇರಬಾರ್ದು, ಆಯ್ತಾ? ಆವಾಗ ಅದರಲ್ಲಿ ನಾವು ನೀವು ಬ್ಲಡ್ ಕೊಡೋದ್ರಲ್ಲಿ ಅದ್ರದೇ ಒಂದು ಮಹತ್ವತೆ ಇರುತ್ತೆ. ಏನಂತ ಹೇಳಿದ್ರೆ, ನಮ್ದು ಅಯನ್ ಮೆಟಬಾಲಿಸಮ್. ನಿಮ್ಗೆ ಏನ್ ಗೊತ್ತಿರ್ಬೇಕು ಅಂತ ಹೇಳಿದ್ರೆ, ಅಯನ್ ಅನ್ನೋದು ಮನುಷ್ಯನ್ ಬಾಡಿಗೆ ಟಾಕ್ಸಿಕ್. ಅದು ಅದೇ ಪರ್ಟಿಕ್ಯುಲರ್ ಲೆವೆಲ್ ಅಲ್ಲಿ ಇರ್ಬೇಕು. ಅಯನ್ ಲೆವೆಲ್ಸ್ ಜಾಸ್ತಿ ಆದಾಗ್ಲೂ ಟಾಕ್ಸಿಸಿಟಿ ಆಗುತ್ತೆ. So body will be able to handle the iron metabolism better ಅವಾಗ ಅವಾಗ ಕೊಡ್ತಾ ಇದ್ದಂಗೆ. ಅದೊಂದು. ಮತ್ತೆ ಇಲ್ಲಿ ಹಿಮೋಗ್ಲೋಬಿನ್, ಹೊಸ ಹಿಮೋಗ್ಲೋಬಿನ್ ಉತ್ಪತ್ತಿ ಆಗುತ್ತೆ, ಹೊಸ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ. ಸೊ ಇದರಲ್ಲಿ ರಕ್ತದಾನ ಮಾಡೋದ್ರಲ್ಲಿ ಅದರದಾದೇ ನಿಮ್ಗೆ ಫಿಸಿಕಲ್ ಪರ್ಸನಲ್ ಬೆನಿಫಿಟ್ಸ್ ಬಂದೇ ಬರುತ್ತೆ. ಅದೊಂದು. ಎರಡನೇದಾಗಿ ನಾನು ಆವಾಗಲೇ ಹೇಳಿದ್ದೀನಿ, ಇನ್ನ ಸೊಸೈಟಿ ನೀವು human beings cannot produce blood ಅಂತ ಹೇಳಿದ್ರೆ, ನಾವು ಲ್ಯಾಬ್ ಅಲ್ಲಿ ಬ್ಲಡ್ ಮಾಡಕ್ಕಾಗಲ್ಲ, ನಾವು ನಮ್ಮಿಂದಾನೇ ತೆಗೆದು ಕೊಡ್ಬೇಕು, ದಾನ ಮಾಡ್ಬೇಕು. ನಾವು ಇಷ್ಟೆಲ್ಲ ನಾವು science has progress, artificial blood up to ಇದು ಇನ್ನೂ ನಾವು ಆ ಲೆವೆಲ್ಗೆ ಬಂದಿಲ್ಲ. ಬೇರೆ ಕಾಂಪೊನೆಂಟ್ಸ್ ಅದು ಇದು ಮಾಡಿದ್ದಾರೆ, ಸ್ವಲ್ಪ ಸಾಧನೆಗಳಾಗಿದೆ. ಆದ್ರೆ ಇವಾಗ ಏನಿದೆ ಅಂತ ಹೇಳಿದ್ರು ಪ್ರಾಕ್ಟಿಕಾಲಿಟಿ, ನಾವು ಬ್ಲಡ್ ಬೇಕು ಅಂತ ಹೇಳಿದ್ರೆ ಯಾರಾದ್ರಿಂದ ತೆಗೆದು ಬ್ಲಡ್ ಕೊಡ್ಲೇಬೇಕು, ಇದೊಂದು. ಸೊ ಹೀಗಿರ್ಬೇಕಾದ್ರೆ ನಾನು ಇನ್ನೂ ಹೆಚ್ಚು ಮಾತಾಡಕ್ ಹೋಗಲ್ಲ, ಇಲ್ಲಿ ಬೇರೆಯವರು ಮಾತಾಡಕ್ಕೆ ಇದ್ದಾರೆ. ನಾವು ಏನ್ only one message what I want to give is, ನಾವು ಈ ತರ ಕ್ಯಾಂಪ್ಸ್ ಮಾಡ್ತಾ ಇರ್ಬೇಕು. ನಾವು we have to make sure ಇವ್ರದ್ದು ಗಾಯತ್ರಿ ಮೇಡಮ್ ಇದ್ದಾರೆ ಇಲ್ಲಿ, ಅವರು they are all actively involved in collecting blood, processing the blood and storing the blood. ನಮ್ಗೆ ಬೇಕಾದಾಗ ನಾವು ಕೊಡಕ್ಕೆ ಆ ಸಿಸ್ಟಮ್ ನ ಒಂದು ಮಾಡ್ಕೊಂಡಿಟ್ಟಿದ್ದಾರೆ. ನಾವು ಆ ಸಿಸ್ಟಮ್ಗೆ ಸಪೋರ್ಟ್ ಮಾಡ್ಬೇಕು. ಹಾಗಲ್ದೆ ಇವಾಗ ಇಲ್ಲಿ ವೇದಿಕೆಯಲ್ಲಿ ಎಲ್ಲ ಗಣ್ಯರಿದ್ದಾರೆ. ನಾನು ಆವಾಗ್ಲೇ ಆಲ್ರೆಡಿ ಹೇಳಿದ್ದೀನಿ, ಗೈಡನ್ಗೂ ಹೇಳಿದ್ದೀನಿ. ನಾವು ನಾವು ನಮ್ದು ತಾಲೂಕಲ್ಲಿ, ಪೊನ್ನಂಪೇಟೆ ತಾಲೂಕಲ್ಲಿ ನಾವೊಂದು ರೊಬಸ್ಟ್ ಬ್ಲಡ್ ಸ್ಟೋರೇಜ್ ಯೂನಿಟ್ ನಮ್ಗೆ ಬೇಕು, ಆಯ್ತಾ? ಇದು ಅಟ್ the political level ಅವರು ನೋಡ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ಯಾಕಂದ್ರೆ ನಮ್ಗೆ ಬ್ಲಡ್ ಆಗಿದಾಗ ಅಲ್ಲಿ ಸಾಹೇಬ್ ಹೇಳ್ತಾ ಇದ್ರು, ನಾವು ಬ್ಲಡ್ ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋದಾಗ ನಾವು ಮಡಿಕೇರಿಗೆ ಓಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮೈಸೂರಿಗೆ ಓಡ್ಬೇಕು. ನಾವ್ ಇಲ್ಲಿ ಡೊನೇಟ್ ಮಾಡಿ ನಮ್ಗೆ ಬೇಕಾದಾಗ ನಾವು ಅಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ there should be some political will. ನಮ್ದು ಒಂದು ಸಹಕಾರ, ನಮ್ಮೊಂದು ರೊಬಸ್ಟ್ ಬ್ಲಡ್ ಸ್ಟೋರೇಜ್ ಯೂನಿಟ್ ನಮ್ಮ ತಾಲೂಕಲ್ಲಿ ಮಾಡ್ಬೇಕು ಅಂತ ನಾನೊಂದು ರಿಕ್ವೆಸ್ಟ್ ಇಟ್ಕೊಳ್ತೀನಿ. ಇದನ್ನ ಜಯಣ್ಣ ಅವರು ಮುಂದಕ್ಕೆ ತಗೊಂಡು ಹೋಗ್ಬೇಕು. ನಾವು ಇನ್ ಮುಂದಿನ ವರ್ಷನಲ್ಲಾದ್ರೂ ನಾವು ನಮ್ಮ ತಾಲೂಕಲ್ಲಿ ಒಂದು blood storage unit, blood bank might be too big thought, at least ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಮಾಡಬೇಕು ಅಂತ ನಾನೊಂದು ರಿಕ್ವೆಸ್ಟ್ ಇಟ್ಕೊಳ್ತೀನಿ. ಧನ್ಯವಾದಗಳು.
ಅಂತ ಒಂದು ಸೆಟಪ್ ಮಾಡಿದ್ದಕ್ಕೆ ಶಿವಾಜಿ ಯುವಸೇನೆ ಅವ್ರಿಗೆ ಹ್ಯೂಜ್ ಅಪ್ಲಾಸ್ ಎಲ್ಲರೂ ಪ್ಲೀಸ್. ಕಮ್ಮಿ ವಿಷಯ ಅಲ್ಲ ಇದು. ಸೊ ಫ್ಯಾಕ್ಟ್ಸ್ ಬರೋದು ಚಿಕ್ಕ ಸ್ಟೋರಿ ಹೇಳ್ತೀನಿ ನಾನು. ನನಗೆ ಆಗಿರುವಂತ ಒಂದು ಎಕ್ಸ್ಪೀರಿಯನ್ಸ್ ಇದು. ಸುಮಾರು ಒಂದು 15 ವರ್ಷದ ಹಿಂದೆ ಸಿಲ್ಕ್ ಬೋರ್ಡ್ ಟ್ರಾಫಿಕ್ ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ಲ? ಬ್ಯಾಂಗ್ಳೂರ್ ಸಿಲ್ಕ್ ಬೋರ್ಡ್ ಬ್ಯಾಂಗ್ಳೂರಲ್ಲಿ ಇರೋರ್ಗೆ ಗೊತ್ತಿದೆ, ಇದ್ದಿರೋರ್ಗೆ ಗೊತ್ತಿದೆ. ಅಲ್ಲಿ ನಾವು ಹೋಗ್ತಾ ಇದ್ದಾಗ ಟ್ರಾಫಿಕ್ ಅಲ್ಲಿ ಒಂದು ಬಸ್ಗೂ ಒಂದು ಟೂ ವೀಲರ್ ಅವ್ರಿಗೂ ಆಕ್ಸಿಡೆಂಟ್ ಆಯ್ತು. ಆ ಟೈಮಲ್ಲಿ ಹೀಗೆ ಆಕ್ಸಿಡೆಂಟ್ ಎಲ್ಲ ಆಯ್ತು, ತುಂಬಾ ಜನ ಸೇರ್ಕೊಂಡ್ರು. ಬಟ್ ಅದನ್ನ ಆಕ್ಟ್ ಮಾಡಿದ್ದು, ಅವ್ರನ್ನ ಆಂಬ್ಯುಲೆನ್ಸ್ ಕಳ್ಸೋದ್, ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಅವ್ರನ್ನ ಕಳ್ಸೋದಾಗ್ಲಿ, ಇಲ್ಲ ಹೋಗಿ ಒಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋದಾಗ್ಲಿ, ಸೊ ಕೆಲವೇ ಜನ ಏನೋ, ಇಲ್ಲಾಂದ್ರೆ ಎಲ್ಲರೂ ಇರುತ್ತಲ್ಲ, ಫೋನ್ ತಗೊಳ್ತಾರೆ, ನೋಡ್ತಾರೆ, ವಿಡಿಯೋ ಮಾಡ್ತಾರೆ, ಹಾಕ್ತಾರೆ, ಅದರಿಂದ ಏನು ಯೂಸ್ ಆಗಲ್ಲ. ಬಟ್ ಆ ಪರ್ಸನ್, ಆ ಮಗು ಒಂದು ಸ್ಟೂಡೆಂಟ್ ಅವಾಗ, ಅವ್ರನ್ನ ನಮ್ಮ ನಿಯರ್ ಬೈ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಾದ್ಮೇಲೆ blood, again rare blood group, blood ಸಿಗ್ತಾ ಇರ್ಲಿಲ್ಲ. 4 ಯೂನಿಟ್ ಬ್ಲಡ್ ಬೇಕಾಗಿತ್ತು ಆ ಮಗುಗೆ. ಆಮೇಲೆ ಹಿಂಗೆ ಶಿವಾಜಿ ಯುವಸೇನೆ ಅಂತವ್ರೆ ಸ್ವಲ್ಪ ಏನೋ ಹೇಗೆ ಕ್ಯಾಂಪ್ಸ್ ಮಾಡಿರೋ ಅಂತ ಒಂದು ಸಂಘಟನೆ ಇತ್ತು, ಅವ್ರಿಗೆ ಈ ಇನ್ಫಾರ್ಮೇಶನ್ ಹೋಯ್ತು. ಅವರು ಅವರ ಜನನ ಕರ್ಕೊಂಡ್ ಬಂದ್ಬಿಟ್ಟು ಆ ಬ್ಲಡ್ ಅರೇಂಜ್ ಮಾಡಿ ಕೊಟ್ರು. ಅವತ್ತಿನ ದಿನ ಆ ಪರ್ಸನ್ದು ಜೀವ ಉಳೀತು, ಒಂದು ಸ್ಟೂಡೆಂಟು. ಇವತ್ತು ಆ ಪರ್ಸನ್, ಇವತ್ತು ಅಂದ್ರೆ ಒಂದು 5 ವರ್ಷದ ಹಿಂದೆ ನಾನು ಮೀಟ್ ಮಾಡಿದ್ದೆ, ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಆಕ್ಸೆಂಚರ್ ಅನ್ನೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವತ್ತಿನ ದಿನ ಈ ತರ ಶಿವಾಜಿ ಯುವಸೇನೆ ಅಂತ ಸಂಘಟನೆ ಹೊಂದಿರೋರು ಇಲ್ಲದಿದ್ದಿದ್ರೆ ಅವರ ಪರಿಸ್ಥಿತಿ ಏನಾಗ್ತಾ ಇತ್ತು? ಕರೆಕ್ಟ್ ಅಲ್ವಾ? ಅವ್ರು ಬಂದ್ರು, ಬ್ಲಡ್ ಕೊಟ್ರು, ಎಲ್ಲ ಆಯ್ತು. ಅವತ್ತು ಅವನಿಗೆ ತಂದೆ ತಾಯಿ ಅಕ್ಕ ಎಲ್ಲಾರು ಇದ್ರು, ಇವತ್ತು ಇದ್ದಾರೆ. ಅವ್ರು ಒಂದೇ ಒಂದ್ ಮಾತು ಹೇಳಿದ್ರು, ಇವ್ರು ಇಲ್ಲ ಅಂದ್ರೆ ನನ್ ಮಗ ಇವತ್ತು ಉಳಿತಾ ಇರ್ಲಿಲ್ಲ, ಅವನಿಗೆ ನಾಳೆ ಅನ್ನೋ ಒಂದು ಗಿಫ್ಟ್ ನ ಕೊಟ್ಟಿರೋರು ಇಂಥ ಸಂಘಟನೆ ನಡೆಸ್ತಾ ಇರೋರು ಅಂತ. ಸೊ ಈ ತರ ಕ್ಯಾಂಪ್ಸ್ ತುಂಬಾ ನಡಿಬೇಕು, ತುಂಬಾ ಆರ್ಗನೈಸೇಷನ್ಸ್ ಮುಂದೆ ಬರ್ಬೇಕು. ಇವಾಗ ಫ್ಯಾಕ್ಟ್ಸ್ ಬಂದ್ರೆ ನಮ್ಮ ಇಂಡಿಯಾದಲ್ಲೇ ನಮ್ಗೆ ಬೇಕಾಗಿರೋದು 1.2 crore units of blood, correct ಅಲ್ಲ? So 1.2 crore units of blood ಬೇಕು. ಆದ್ರೆ ಇವಾಗ ಆಗ್ತಾ ಇರೋದು, ಕಲೆಕ್ಷನ್ ಆಗ್ತಾ ಇರೋದು ಬರೀ 9 ಮಿಲಿಯನ್ ಯೂನಿಟ್ಸ್.
ಆಲ್ಮೋಸ್ಟ್ ಒಂದು 40 to 50 lakh units of blood shortage ಬರ್ತಾ ಇದೆ. ಇಂಡಿಯಾದಲ್ಲಿ ಎಸ್ಪೆಷಲಿ 0.8% ಜನ ಮಾತ್ರ ಬ್ಲಡ್ ಡೊನೇಟ್ ಮಾಡ್ತಾ ಇರೋದು. ಇನ್ನು not even 1%. WHO ಪ್ರಕಾರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ 1% ಜನ ಬ್ಲಡ್ ಡೊನೇಟ್ ಮಾಡಬೇಕು. ಆದ್ರೆ ಇವತ್ತಿಗೆ ಬರೀ 0.8%. ಕಮ್ಮಿ ಅಂದ್ರೆ 5,000 ಕ್ಯಾಂಪ್ ನಡಿಬೇಕು ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ವರ್ಷಕ್ಕೆ 5,000 ಕ್ಯಾಂಪ್. ಸರ್, ನೀವು ಅದನ್ನ ಮುಂದೆ ನಿಂತು ನಡೆಸ್ಕೊಡ್ಬೇಕು. ಅಂಡ್ ಹ್ಯಾಸ್ ಅಮೃತ್ ಡಾಕ್ಟರ್ ಅವ್ರು ಹೇಳ್ದಂಗೆ, ನಮ್ಗೆ ಇವಾಗ ಇರೋದು ಬ್ಲಡ್ ಡೊನೇಷನ್ ಯೂನಿಟ್ ಇರೋದು it's in Madikeri. ಅದರಲ್ಲಿ ದಿನಕ್ಕೆ 100 ಯೂನಿಟ್ ಬೇಕಾಗುತ್ತಂತೆ. Daily consumption 100 units, but ಸಿಗ್ತಾ ಇರೋದು 30 to 40 units ಅಷ್ಟೇ. ಸೊ ಎಲ್ಲಿಂದ ಬರುತ್ತೆ ಅಲ್ವಾ? ನಮ್ಮಂಥವ್ರು ನಿಮ್ಮಂಥವ್ರು ಬ್ಲಡ್ ಡೊನೇಟ್ ಮಾಡಬೇಕು. ಅಂಡ್ ಇದೊಂದು ಅವೇರ್ನೆಸ್ ಆಗ್ಬೇಕು. ಏನು ಗಿಫ್ಟ್ ಅಂತ ಹೇಳ್ತಾರಲ್ಲ ಸೊಸೈಟಿಗೆ, ಈ ದುಡ್ಡು ಕೊಡೋದಾಗ್ಲಿ, ಇವಾಗ ಒಂದು ಫಂಕ್ಷನ್ಗಾಗ್ಲಿ, ಅದೆಲ್ಲ ಅಲ್ಲ. ನಮ್ಮ ಅಮೂಲ್ಯವಾದ ರಕ್ತದಾನ ನಾವು ಮಾಡ್ಲೇಬೇಕು. ನಮ್ಮಿಂದ ಒಬ್ರು, ಇವಾಗ ನಾವು ಯೋಚನೆ ಮಾಡ್ಬೋದು, ನಾವು ರಕ್ತದಾನ ಮಾಡಿದ್ರೆ ಏನ್ ಸಿಗುತ್ತೆ, ನಾವು ಹೋಗದಿದ್ರೆ ಪರವಾಗಿಲ್ಲ, ಬೇರೆಯವ್ರು ಮಾಡ್ತಾರಲ್ಲ ಅಂತ. ಒಬ್ರು ರಕ್ತದಾನ ಮಾಡೋದ್ರಿಂದ ಮೂರು ಜೀವಗಳನ್ನ ಉಳಿಸ್ಬೋದು. ಮೂರು ಜೀವಗಳು, ಅಮೂಲ್ಯವಾದ ಜೀವಗಳು ಸಿಗಲ್ಲ. ಮೂರು ಜನಕ್ಕೆ ನಾವು ಜೀವನ ಕೊಟ್ಟಂಗಿರುತ್ತೆ. ಸೊ ದಯವಿಟ್ಟು ಎಲ್ಲರಲ್ಲಿ ನನ್ನ ವಿನಂತಿ, ಬ್ಲಡ್ ಡೊನೇಟ್ ಮಾಡಿ, ಎಲ್ಲ ಮೂರು ಜೀವಗಳನ್ನ ಉಳಿಸುವಂತ ಪುಣ್ಯನ ಕಟ್ಕೊಳ್ಳಿ ಅಷ್ಟೇ. Thank
3-4 ವರ್ಷಗಳಿಂದ ಇಂಥ ಒಂದು ಮಾನವೀಯ ಮೌಲ್ಯವುಳ್ಳಂಥ ರಕ್ತದಾನ ಶಿಬಿರವನ್ನು ಏರ್ಪಡಿಸುವುದು, ಜೊತೆಗೆ ವಿಶೇಷವಾಗಿ ಕಾವೇರಿ ದಸರಾ ಸಮಿತಿ ಏರ್ಪಡಿಸಿರುವಂತಹ ಈ ಒಂದು ನವರಾತ್ರಿ ಉತ್ಸವದಲ್ಲಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸುವ ಮೂಲಕ ಕ್ರೀಡೆಗೂ ಕೂಡ ಒತ್ತನ್ನು ನೀಡ್ತಾ ಇರೋದು ಮತ್ತು ಇತರ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಪೊನ್ನಂಪೇಟೆ, ವಿರಾಜಪೇಟೆ ತಾಲೂಕು ಮಾತ್ರ ಅಲ್ಲ, ಕೊಡಗು ಜಿಲ್ಲೆಯಾದ್ಯಂತ ಜೊತೆಗೆ ಅವರ ಒಂದು ಕಬಡ್ಡಿ ಪಂದ್ಯಾಟದ ಮೂಲಕ ರಾಜ್ಯ ಮಟ್ಟದಲ್ಲೂ ಕೂಡ ಅವರ ಒಂದು ಹೆಸರು ಇವತ್ತು ಚಿರಸ್ಥಾಯಿಯಾಗಿದೆ. ಈ ಒಂದು ಸದುದ್ದೇಶದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂತಹ ಶಿವಾಜಿ ಯುವ ಸೇನೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಕೊಡಗು ಜಿಲ್ಲಾ ಯುವ ಒಕ್ಕೂಟದ ಮಾಜಿ ಅಧ್ಯಕ್ಷನಾಗಿ ಮತ್ತು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮ, ಒಂದು ಯುವಕ ಸಂಘವನ್ನ ಕಟ್ಟೋದು, ಅಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು, ಇದು ಸಾಧಾರಣವಾದ ಕೆಲಸ ಅಲ್ಲ. ಅವರ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಒಂದು ಸದುದ್ದೇಶವನ್ನು ಇಟ್ಕೊಂಡು ಸಮಾಜಕ್ಕೆ ಏನಾದರೂ ಒಂದು ಒಳಿತನ್ನ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಮುಂದೆ ಬಂದ್ರೆ ಶಿವಾಜಿ ಯುವ ಸೇನೆ ತರ ಇನ್ನು ಸಮಾಜವನ್ನ ಈ ಒಂದು ಇರುವ ಸ್ಥಿತಿಯಿಂದ ಮೇಲಕ್ಕೆತ್ತಬಹುದು ಮತ್ತು ಮಾನವೀಯ ನೆಲೆಯಲ್ಲಿ ನಾವೆಲ್ಲ ಒಟ್ಟಾಗಿ ಕಾರ್ಯಪ್ರವೃತ್ತರಾಗಬಹುದು ಅಂತ ಹೇಳುವ ಒಂದು ಅಭಿಪ್ರಾಯ ಇವತ್ತು ಶಿವಾಜಿ ಯುವ ಸೇನೆಯ ಮೇಲೆ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಅವರಿಗೆ ನಾನೇ ಅವರ ಸಂಸ್ಥೆಯನ್ನು ನೋಂದಾಯಿಸಿಕೊಟ್ಟಿದ್ದೀನಿ. ಅವರಿಗೆ ಹಲವು ಬಾರಿ ನಾನು ಕೂಡ ಹೇಳಿದ್ದೀನಿ, ಕಳೆದ ಬಾರಿ ಇದೇ ವೇದಿಕೆಯಲ್ಲಿ ಹೇಳಿದ್ದೀನಿ, ಅವರು ಇಂಥ ಒಂದು ಸದುದ್ದೇಶದ ಕೆಲಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಾಗ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟ, ಇತರ ಕಾರ್ಯಕ್ರಮ ಹಮ್ಮಿಕೊಳ್ಳುವಾಗ ಅವರು ಪ್ರಶಸ್ತಿಗೆ ಕೂಡ ಅರ್ಹರಾಗಿದ್ದಾರೆ. ಜಿಲ್ಲಾ ಮಟ್ಟದ ಅತ್ಯುತ್ತಮ ಯುವ ಸಂಘ ಪ್ರಶಸ್ತಿ ಮತ್ತು ಜಿಲ್ಲಾ ಮಟ್ಟದ ಒಂದು ಅತ್ಯುತ್ತಮ ಯುವ ಅಂದರೆ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರಿಗೆ ಕೊಡ್ತಕ್ಕಂಥ ಒಂದು ಯುವ ಪ್ರಶಸ್ತಿಯನ್ನ ಪಡ್ಕೊಳ್ಳಿಕ್ಕೆ ಶಿವಾಜಿ ಯುವ ಸೇನೆ ಇವತ್ತು ಅರ್ಹವಾಗಿದೆ. ಅದರಿಂದ ಕೇಂದ್ರ ಸರ್ಕಾರದ ನೆಹರು ಯುವ ಕೇಂದ್ರ ಸಂಘಟನೆ ಮತ್ತು ರಾಜ್ಯ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಂಘಟನೆಯ ಮೂಲಕ ಅವರಿಗೆ ಅರ್ಜಿ ಸಲ್ಲಿಸಿದಲ್ಲಿ ಅವರ ಈ ಇತರ ಈ ಆಹ್ವಾನ ಪತ್ರಿಕೆ ಇರ್ಬೋದು, ಜೊತೆಗೆ ಅವರ ಈ ಪತ್ರಿಕಾ ಹೇಳಿಕೆ ಏನಿದೆ, ಪತ್ರಿಕೆಯಲ್ಲಿ ಪೇಪರ್ ಕಟ್ಟಿಂಗು, ಇತರ ಎಲ್ಲ ದಾಖಲೆಗಳನ್ನ ಇಟ್ಕೊಂಡು ಅವರು ಅರ್ಜಿ ಸಲ್ಲಿಸಿದರೆ ಖಂಡಿತವಾಗಿಯೂ ಅವರಿಗೆ ಪ್ರಶಸ್ತಿ ಸಿಗುವಂತ ಒಂದು ಸಂಭವ ಇದೆ. ಅದಕ್ಕೆ ಪೂರಕವಾಗಿ ನಾನು ಅವರಿಗೆ ಸಹಕಾರವನ್ನ ನೀಡ್ತೀನಿ. ಜೊತೆಗೆ ಇನ್ನೂ ಹೆಚ್ಚೆಚ್ಚು ಇಂಥ ಕಾರ್ಯಕ್ರಮಗಳು ಅವರಿಗೆ ಅವರು ಮಾಡುವಂಥ ನಿಟ್ಟಿನಲ್ಲಿ ದೇವರ ಆಶೀರ್ವಾದ ಅವರ ಮೇಲಿರಲಿ. ಜೊತೆಗೆ ಶಿವಾಜಿ ಯುವ ಸೇನೆ ಇನ್ನಷ್ಟು ಹೆಚ್ಚಿಗೆ ಸದಸ್ಯರನ್ನ ನೀವು ಸೇರಿಸಿಕೊಳ್ಳುವ ಮುಖಾಂತರ ಒಂದು ಪ್ರಬಲ ಯುವಶಕ್ತಿಯಾಗಿ ಈ ಒಂದು ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ಜೊತೆಗೆ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲಿಯೇ ಶಿವಾಜಿ ಯುವ ಸೇನೆ ಒಂದು ಅತ್ಯುತ್ತಮ ಸಂಘಟನೆ ಅಂತ ಹೇಳುವ ಹೆಸರನ್ನ ಪಡ್ಕೊಂಡು ಕಾರ್ಯಪ್ರವೃತ್ತರಾಗಲಿ ಅಂತ ಆಗಂತ ಆಶಿಸಿ ಹಾರೈಸಿ.
ನಮಸ್ತೆ, ನಾನು ಎಲ್.ಎನ್. ಅಣ್ಣಪ್ಪ, ಶಿವಾಜಿ ಯುವ ಸೇನೆ ಅಧ್ಯಕ್ಷ. ನಮ್ಮ ಶಿವಾಜಿ ಯುವ ಸೇನೆ ವತಿಯಿಂದ 2ನೇ ವರ್ಷದ ರಕ್ತದಾನ ಶಿಬಿರವನ್ನು ಇಂದು ನಾವು ಏರ್ಪಡಿಸಿದ್ದೆವು. ಅದಕ್ಕೆ ಗೋಣಿಕೊಪ್ಪಲಿನ ನಾಗರಿಕರು, ಬಂಧುಗಳು ಎಲ್ಲರೂ ಬಂದು ರಕ್ತದಾನವನ್ನು ನೀಡಿ ನಮಗೆ ತುಂಬ ಸಹಕಾರ ನೀಡಿರುತ್ತಾರೆ. ಅದೇ ರೀತಿ ಇದೀಗ ವೇದಿಕೆ ಕಾರ್ಯಕ್ರಮ ಮುಗಿದಿದ್ದು, ಲೋಪಮುದ್ರಾ ಆಸ್ಪತ್ರೆ ಮುಖ್ಯಸ್ಥರಾದ ಶ್ರೀಯುತ ಅಮೃತ್ ನಾಣಯ್ಯವರು ಬಂದು ಅವರು ಹಿತನುಡಿಗಳನ್ನು ನೀಡಿ ರಕ್ತದಾನದ ಅರಿವನ್ನು ಸಮಾಜಕ್ಕೆ ತಿಳಿಸಿಕೊಟ್ಟಿರ್ತಾರೆ. ಅವರಿಗೂ ನಾವು ಧನ್ಯವಾದ ತಿಳಿಸ್ತಿದ್ದೇವೆ. ಅದೇ ರೀತಿ ಕೂರ್ಗ್ ಪಬ್ಲಿಕ್ ಸ್ಕೂಲ್ನ ಮ್ಯಾನೇಜರ್ ಆದ ಶ್ರೀಮತಿ ಮಾನಸ ತಿಮ್ಮಯ್ಯನವರು ಬಂದಿದ್ದರು. ಅವರು ಕೂಡ ತುಂಬ ಸಮಾಜಕ್ಕೆ ರಕ್ತದಿಂದ ಆಗುವಂಥ ಉಪಯೋಗಗಳು ಮತ್ತು ನಮ್ಮ ದೇಶದಲ್ಲಿ ರಕ್ತಕ್ಕಿರುವ ಬೇಡಿಕೆ ಏನು ಎಂಥದ್ರ ಬಗ್ಗೆ ನಮಗೆ ಸಮಾಜಕ್ಕೆ ಎಲ್ಲ ಬಂದವರಿಗೆ ತಿಳಿಸಿಕೊಟ್ಟಿರ್ತಾರೆ. ಅವರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ. ಮತ್ತು ನಮ್ಮ ಶಿವಾಜಿ ಯುವ ಸೇನೆ ವತಿಯಿಂದ ಎಲ್ಲ ಸದಸ್ಯರುಗಳು ಕೈ ಜೋಡಿಸಿ ಈ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಲು ಸಹಕಾರ ನೀಡುತ್ತಾರೆ. ಇವರೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.